To my YouTube channel. Finally ನಾನು ನಿಮಗೆ ಹೇಳಿದ ಹಾಗೆ ಬೆಳಿಗ್ಗೆ ಹೇಳಿದ್ದೆ, ಫೈನಲಿ ಒಂದು ಸೀಕ್ರೆಟ್ ರಿವೀಲ್ ಆಗ್ತದೆ ಅಂತ. ಸೊ ಫೈನಲಿ ಸೀಕ್ರೆಟ್ ರಿವೀಲ್ ಆಗಿದೆ. ಅದು ಏನು ಅಂತ ನೀವು ಫಸ್ಟಿಗೆ ನಾವು ವೀಡಿಯೋ ನೋಡಿದ ನಂತರ ಇದರ ಬಗ್ಗೆ ಡಿಸ್ಕಸ್ ಮಾಡುವ ಅಂತ ಹೇಳಿ.
ಈಗ ನಾನು ಬಿಗ್ ಬಾಸ್ ಹೋಗ್ತೇನೆ, ನೀವು ನಂಬ್ತೀರಾ?
ನಾವ್ ನಂಬಲ್ಲ ನಿಮ್ನೆಲ್ಲ ನೋಡ್ದಂಗೆ ಆಯ್ತು.
ಹಾ, ಎಲ್ಲಿ ನೋಡಿದ್ರು ಬರೀ ಬಿಗ್ ಬಾಸ್ they ಮಾತು. ಯೂಟ್ಯೂಬ್ ಅಲ್ಲಿ, ಚಾನಲ್ ಅಲ್ಲಿ, ಟ್ರೋಲ್ ಅಲ್ಲಿ, ಎಲ್ಲ ಕಡೆ Bigg Boss, Bigg Boss, Bigg Boss. For the first time in the history of Bigg Boss ನಾನೇ ಜನಗಳ ಹತ್ರ ಹೋಗಿ ನಾನು ಬಿಗ್ ಬಾಸ್ ಹೋಗ್ತಾ ಇದ್ದೀನಿ ಅಂತ ಕೇಳಿದ್ರೆ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ಲೈವ್ ಆಗಿ ಶೂಟ್ ಮಾಡೋಣ ಅಂತ ಒಂದು ಪ್ಲಾನ್. ಬಿಗ್ ಬಾಸ್ ಸೆಲೆಕ್ಟ್ ಆಗಿದ್ದೀನಣ್ಣ.
ನಿಜ ನಿಜ ಮಾತಾಡ್ರಿ.
ಯಾಕೆ?
ಹೋದ್ರೆ ಇಲ್ಯಾರಣ ಕಂಬಿ ಕಟ್ತಾರೆ.
ಟಿಪ್ಸ್ ಹೇಳಿ ಅಕ್ಕ.
ಕರೆಕ್ಟ್ ಆಗಿ ಸ್ಟ್ರಾಟಜೀಸ್ ಯೂಸ್ ಮಾಡ್ಕೊಂಡು ಹಾನೆಸ್ಟ್ ಆಗಿ ಗೆಲ್ಲಕ್ ನೋಡ್ಬೇಕು.
ಟೊಮೊಟೊ ತರ ಅಮ್ಕ ಹಾಕ್ಬಿಟ್ರೆ ಏನ್ ಮಾಡ್ಲಕ್ಕ?
ಜಗಳಾಡ್ಬೇಕು.
ನಿಯತ್ತಾಗಿ ಆಡ್ದವ್ರೆ ಗೆಲ್ಲೋದು. ಗೆದ್ಕೊಂಬಂದ್ ತೋರ್ಸ್ಬೇಕು ನೀನು. ಈ ಸರಿ ಕಪ್ ನಿಮ್ದೆ.
Thank you madam.
Finally ನೀವು ನೋಡಿದ್ದೀರಿ ಅದು ಯಾರು ಅಂತ. ಎಷ್ಟೋ ಜನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದರೆ ಕಲರ್ಸ್ ಕನ್ನಡದಲ್ಲಿ. ಸೊ ಕಾಕ್ರೋಚ್ ಸುಧಿ ಅಂತೆ. ಆ, ನಾನು ಆ್ಯಕ್ಚುಲಿ ಹೇಳೋದಾದರೆ ಫಸ್ಟ್ ಟೈಮ್ ಇವರನ್ನು ನಾನು ನೋಡೋದು. ಅವರು ಏನೇ ಮಾಡಲಿ, ಸ್ಪೆಕ್ಸ್ ಹಾಕಿ ಗೊತ್ತಿಲ್ಲದ ಹಾಗೆ ಎಲ್ಲ ಫೇಸ್ ಎಲ್ಲ. ಸೊ ನಾನು ಕೂಡ ತುಂಬಾ ಎಕ್ಸೈ ಎಕ್ಸೈಟೆಡ್ ಆಗಿದ್ದೀನಿ. ಎಕ್ಸ್ಪೆಕ್ಟ್ the unexpected ಅಂತ ಹೇಳಿದರೆ ಅಫ್ಕೋರ್ಸ್ ನಾನು ಕೂಡ ಎಕ್ಸ್ಪೆಕ್ಟೇ ಮಾಡಿಲ್ಲ ಕ್ರಾಕ್ ಕಾಕ್ರೋಚ್ ಸುಧಿ ಇವರು ಬರ್ತಾರೆ ಅಂತ. ಸೊ will see ಹೇಗಿರ್ತದೆ ಅಂತ. ಯಾಕಂದರೆ ಇವರು ಹೀಗೆ ನೋಡುವಾಗ ನನಗೆ ಫೀಲ್ ಆಗ್ತದೆ ಫೈಟಿಂಗಲ್ಲಿ ಎಕ್ಸ್ಪರ್ಟ್ ಅವರನ್ನೇ ತಂದಿದ್ದಾರೆ ಅಂತ ಹೇಳ್ಬೋದು ಬಿಗ್ ಬಾಸ್ಗೆ. ಬಟ್ ಹೇಳಿಕ್ಕಾಗೋದಿಲ್ಲ, ಕೆಲವರೆಲ್ಲ ಪಾಪ ಆಗಿರ್ತಾರೆ ನೆಕ್ಸ್ಟ್ ಆದಮೇಲೆ ಬಿಗ್ ಬಾಸಿಗೆ ಬರುವಾಗ. ನೋಡೋ ನನಗೆ ಹಾಗೇನೆ ಫೀಲ್ ಆಯಿತು. Will see ಹೇಗಿರ್ತದೆ ಅಂತ. ಇನ್ನು ಖಾಲಿ ಟೂ ಡೇಸ್ ಲೆಫ್ಟ್. ಈ ಟೂ ಡೇಸಲ್ಲಿ ಯಾರೆಲ್ಲ ಬರ್ಬೋದು ಅಂತ ಒಂದು ಕ್ಯೂರಿಯಾಸಿಟಿ ನನಗೆ ಕೂಡ ಕಾಯ್ತಿದೆ, ನಿಮಗೆ ಕೂಡ ಕಾಣ್ ಕಾಯ್ತಾ ನೀವು ಕೂಡ ಕಾಯ್ತಿದ್ದೀರಿ ಅಂತ ಹೇಳ್ಬೋದು. ಸೊ will see ಹೇಗಿರ್ತದೆ ಅಂತ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕೊಂಡಿಲ್ಲಕ್ಕೆ ಬಾಯ್. ಸಬ್ಸ್ಕ್ರೈಬ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹೇಳಿ. Love you all.